ಜೈ ಶ್ರೀ ಗುರುದೇವ್. ನಾನು ಡಾಕ್ಟರ್ ನಿಹಾರಿಕಾ ಶೆಟ್ಟಿ, ಆದಿಚುಂಚನಗಿರಿ ಹಾಸ್ಪಿಟಲಲ್ಲಿ ಕಣ್ಣಿನ ವಿಭಾಗದ ಹೆಡ್ ಆಗಿದ್ದೀನಿ. ಶ್ರೀ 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 ಬಾಲಗಂಧ ಗಂಗಾಧರನಾಥ ಮಹಾಸ್ವಾಮೀಜಿ ಮತ್ತು ಶ್ರೀ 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 ನಿರ್ಮಲಾನಂದ ಮಹಾನಾಥ ಮಹಾಸ್ವಾಮೀಜಿ ಆಶೀರ್ವಾದದಿಂದ ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗಲ ತಾಲೂಕು ಬಿ ಜಿ ನಗರಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆ ನಿರ್ಮಾಣ ಆಗಿದೆ. ಈ ಹಾಸ್ಪಿಟ್ಲ್ಗೆ ನಾಲ್ಕು ಜಿಲ್ಲೆಯಿಂದ ಜ ನಾಲ್ಕು ಜಿಲ್ಲೆ ಜನಕ್ಕೆ ಸೇವೆ ನೀಡಲು ಆಗಿದೆ. ಈ ಹಾಸ್ಪಿಟಲ್ ಈ ಹಾಸ್ಪಿಟಲಿಂದ ತಜ್ಞ ವೈದ್ಯರಿಂದ ಪ್ರತಿ ತಿಂಗಳು ವಿಶೇಷ ಕಣ್ಣಿನ ತಪಾಸಣೆ ಶಿಬಿರ ಈ ಊರಲ್ಲಿ ಆಗ್ತಾ ಇದೆ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕಣ್ಣಿನ ವಿಭಾಗದಲ್ಲಿ ಎಲ್ಲ ಕಣ್ಣಿನ ತೊಂದರೆಗಳಿಗೆ ಟ್ರೀಟ್ಮೆಂಟು ಮತ್ತು ಚೆಕಪ್ಪು ರೆಗ್ಯುಲರ್ ಆಗಿ ನಡೀತಾ ಇದೆ. ಇಲ್ಲಿ ನಡೀತಾ ಇರೋದು ಸೇವೆಗಳಲ್ಲಿ ಎಲ್ಲ ಕಡೆ ತೊಂದರೆಗಳು, ಕಣ್ಣಿನ ತೊಂದರೆಗಳಲ್ಲಿ ಚೆಕಪ್ ಮತ್ತು ಟ್ರೀಟ್ಮೆಂಟ್ ಕೊಡೋಕೆ ಆಗ್ತಾ ಇದೆ. ಇಲ್ಲಿ ಪೊರೆ ತೊಂದರೆಗೆ, ಕಣ್ಣಿನ ಪ್ರೆಷರ್ ತೊಂದರೆಗೆ, ಮಕ್ಳ ಕಣ್ಣಿನ ತೊಂದರೆಗಳಿಗೆ ಮತ್ತು ಕಣ್ಣಿನ ನರ ತೊಂದರೆಗಳಿಗೆ, ಎಲ್ಲ ತೊಂದರೆಗಳಿಗೆ ಟ್ರೀಟ್ಮೆಂಟು, ಚಿಕಿತ್ಸೆ ಮತ್ತು ಔಷಧಿಗಳು, ಆಪ್ರೇಷನ್ಗಳು ಮಾಡೋಕ್ಕೆ ಆಗ್ತಾ ಇದೆ. ಇವಾಗ ನಮ್ಮ ಹಾಸ್ಪಿಟ್ಲಲ್ಲಿ ನರ ಚಿಕಿತ್ಸೆ ಅಂದರೆ ರೆಟಿನಾ ಸರ್ವಿಸಸ್ ಅಂತ ಶುರು ಆಗಿದೆ. ಈ ಸರ್ವಿಸಸಲ್ಲಿ ನರ ತೊಂದರೆ ಇರೋದಕ್ಕೆ ಎಲ್ಲ ಪೇಷಂಟ್ಗೆ ಮೈಸೂರು ಇಲ್ಲ ಅಂದರೆ ಬೆಂಗಳೂರಿಗೆ ಹೋಗಬೇಕಾಗ್ತಾ ಇತ್ತು. ಈ ಚಿಕಿತ್ಸೆ ಮತ್ತು ಟ್ರೀಟ್ಮೆಂಟ್ ಈಗ ಆದಿಚುಂಚನಗಿರಿ ಹಾಸ್ಪಿಟಲಲ್ಲಿಯೇ ಉಪಲಬ್ಧ ಆಗಿದೆ. ಮತ್ತು ಈ ಸೇವೆಗಳು ನೀವು ಎಲ್ಲ ಊರುಗಳವ್ರು ಬಂದು ಈ ಸೇವೆಗಳನ್ನೇ ಉಪಯೋಗಿಸಿ. ನಮ್ಮಲ್ಲಿ ಕಣ್ಣಿನ ಆಪ್ರೇಷನ್, ಪೊರೆ ಮತ್ತು ಪ್ರೆಷರ್ಗೆ ಫ್ರೀ ಆಗಿ ಮಾಡೋಕ್ಕೆ ಆಗ್ತಾ ಇದೆ. ಮತ್ತು ನರ ತೊಂದರೆಗಳಿಗೆ ಆಗಿ ಬೇಕಾಗಿರೋದು ಆಪ್ರೇಷನು ತುಂಬ ಕಮ್ಮಿ ದುಡ್ಡಲ್ಲಿ ಮತ್ತು ಸರ್ಜರಿನೂ ಮತ್ತು ಚಿಕಿತ್ಸೆಗಳು ಇಲ್ಲಿ ನಡೀತಾ ಇದೆ. ಎಲ್ಲ ಗ್ರಾಮೀಣ ಜಿಲ್ಲೆಯವರು ಬಂದು ನಮ್ಮ ಹಾಸ್ಪಿಟಲಲ್ಲಿ ಇದ್ದಿರೋದು ಈ ಸೇವೆಗಳನ್ನೇ ಉಪಯೋಗಿಸಿ.